ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಏನಪ್ಪ ಇವತ್ತಿನ ಟಾಪಿಕ್ಕು ಅಂದರೆ, ಯಾವ ಥರ ಜನಗಳಿಂದ ನಾವು ದೂರ ಇರಬೇಕು, ಜಗಳ ಆಡೋಕ್ಕೆ ಹೋಗಬಾರ್ದು. ಜಗಳ ಆಡಿದಷ್ಟು ನಮ್ಮ ಮನಸ್ಸಿಗೆ ನೋವು. ಯಾವ ವ್ಯಕ್ತಿಗಳೊಂದಿಗೆ ನಾವು ಜಗಳ ಆಡಿದಾಗ ನಮ್ಮ ಮನಸ್ಸಿಗೆ ನೋವಾಗುತ್ತೆ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮ ಕುಟುಂಬದ ಸದಸ್ಯರೊಂದಿಗೆ ನಾವು ದಿನ ಜಗಳಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಾವೇನಾದರೂ ಒಂದು ಸಮಸ್ಯೆಯಲ್ಲಿರ್ತೀವಿ, ನಮಗೇನಾದರೂ ಎಲ್ಪ್ ಬೇಕಾಗಿರುತ್ತೆ, ನಾವು ಕಷ್ಟದಲ್ಲಿದ್ದಾಗ ನಮಗೇನಾದರೂ ಅಮೌಂಟು ಅಥವಾ ಏನೋ ಒಂದು ಎಲ್ಪ್ ಬೇಕಾಗಿರುತ್ತೆ ಅಂತ ಅಂದಾಗ ನಮ್ಮ ಮೊದಲು ನಮಗೆ ಸ್ಪಂದಿಸೋದು ನಮ್ಮ ಕುಟುಂಬದ ಸದಸ್ಯರು ಮಾತ್ರ. ನಮ್ಮ ಮನೆಯಲ್ಲಿ ನೂರಾರು ಥರ ಜಗಳ ಇದ್ದೇ ಇರುತ್ತೆ. ಇವಾಗ ಒಂದು ಮನೆ ಅಂತ ಇದ್ಮೇಲೆ ಗಂಡ ಹೆಂಡತಿ, ಅತ್ತೆ ಮಾವ, ಅಪ್ಪ ಅಮ್ಮ, ಅಣ್ಣ ತಂಗಿ ಯಾರೇ ಇರಲಿ ಮನೇಲಿ, ಒಂದು ಮನೆ ಅಂತ ಇದ್ಮೇಲೆ ಜಗಳ ಅನ್ನೋದು ಬಂದೇ ಬರುತ್ತೆ. ನಮ್ಮ ಮನೇಲಿ ನಾವು ಜಗಳ ಮಾಡ್ತೀವೋ ಬಿಡ್ತೀವೋ ಅದು ನಮ್ಮಲ್ಲಿ ಮಾತ್ರ, ಅಂದರೆ ನಮ್ಮ ಮನೆ ಒಳಗಡೆ ಮಾತ್ರ ಇರಬೇಕು. ಅದು ಹೊರಗಡೆ ಜನಕ್ಕೆ ಹೋದಷ್ಟು ನಮ್ಮ ಮನಸ್ಸುಗಳು ಹಾಳಾಗ್ತಾ ಹೋಗುತ್ತೆ. ಇವಾಗ ನಾವು ಒಬ್ರ ಹತ್ರ ಹೋಗಿ ಶೇರ್ ಮಾಡ್ತೀವಿ, ನಮ್ಮ ಮನೆ ಪ್ರಾಬ್ಲಮ್ಸ್ ಈ ಥರ ಇದೆ, ನಾನು ಅವ್ರ ಹತ್ರ ಈ ಥರ ಜಗಳಾಡಿದೆ ಅಂತ ಹೇಳ್ತೀವಿ. ಅದು ಬಂದು ಅವ್ರು ಬಂದು ಮನೆ ಸದಸ್ಯರಿಗೆ ಹೇಳ್ತಾರೆ, ಅಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗ್ತಾ ಹೋಗುತ್ತೆ. ಇವಾಗ ಅಪ್ಪ ಅಮ್ಮ ಅಣ್ಣ ತಂಗಿ ಯಾರೇ ಆದರೂ ಕೂಡ ನಮ್ಮನೆ ಜಗಳ ನಮ್ಮಲ್ಲೇ ಮುಗ್ದೋಗ್ಬಿಡ್ಬೇಕು. ಯಾಕಂದರೆ ಮನೆಯವ್ರ ಹತ್ರ ಜಗಳಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಮ್ಮ ಪ್ರೀತಿ ಪಾತ್ರರೊಂದಿಗೆ ನಾವು ಜಗಳ ಮಾಡಿದಷ್ಟು ನಮ್ಮ ಮನಸ್ಸಿಗೆ ಘಾಸಿಯಾಗುತ್ತೆ. ಇವಾಗ ಕೋಪದಲ್ಲಿ ನಾವೇನೋ ಅಂದ್ಬಿಡ್ತೀವಿ, ನಮ್ಗೆ ಹತ್ತಿರ ಆಗಿರ್ತಾರೆ ಯಾರು ಅಪ್ಪ ಅಮ್ಮನೇ ಆಗಲಿ ಯಾರೇ ಆಗಲಿ, ಕೋಪದಲ್ಲಿ ನಾವು ಕೋಪದ ಕೈ ಬುದ್ಧಿ ಕೊಟ್ಟು ಏನಾದರೂ ಮಾತಾಡ್ಬಿಡ್ತೀವಿ. ಆಮೇಲೆ ಸಫರ್ ಮಾಡ್ತೀವಿ, ನಾವು ಈ ಥರ ಮಾತಾಡಿದ್ನಲ್ಲ, ನಮ್ಮ ಅಮ್ಮಂಗೆ ಈ ಥರ ಮಾತಾಡಿದ್ನಲ್ಲ, ನನ್ನ ತಂಗಿಗೆ ಈ ಥರ ಮಾತಾಡಿದ್ನಲ್ಲ, ನಾನು ಅವ್ರ ಜೊತೆ ಮಾತಾಡಬಾರ್ದಿತ್ತು, ಜಗಳ ಆಗಬಾರ್ದಿತ್ತು ಅಂತ ದಿನವೆಲ್ಲ ಯೋಚನೆ ಮಾಡ್ತೀವಿ. ಇವಾಗ ಜಗಳಾಡ್ಕೊಂಡು ಹೊರಗಡೆ ಹೋದರೆ ಅಲ್ಲೂ ನಾವು ಏನೋ ಕೆಲ್ಸಕ್ಕೆ ಹೋಗಿದ್ರು ಅದು ಕೆಲಸ ಮಾಡೋಕ್ಕೆ ಆಗಲ್ಲ. ಛೇ, ನಾನು ಈ ಥರ ಜಗಳಾಡಿದ್ನಲ್ಲ, ಈ ಥರ ಮಾತಾಡಿದ್ನಲ್ಲ, ಮಾತಾಡಬಾರ್ದಿತ್ತು ಅಂತ ಅಲ್ಲಿ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ನಾವು ಮನೆಯಿಂದ ಹೊರಡಬೇಕಾದ್ರೆ ಅಥವಾ ಮನೆಯಲ್ಲೇ ಇರಲಿ, ಮನೆಯಿಂದ ಹೊರಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬದ ಸದಸ್ಯರ ಹತ್ರ ಜಗಳನ ಮಾಡ್ಕೊಂಡು ಹೋಗಬಾರ್ದು. ನಮ್ಮ ಪ್ರೀತಿ ಪಾತ್ರರೊಂದಿಗೆ ನಾವು ಜಗಳ ಮಾಡಿದಷ್ಟು ನಮ್ಮ ಮನಸ್ಸಿಗೆ ಘಾಸಿಯಾಗುತ್ತೆ. ಇವಾಗ ನಾವು ಹೊರಗಡೆ ಹೋದಾಗ ಫ್ರೆಶ್ ಮೈಂಡಲ್ಲಿ ಅವ್ರ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಬರ್ತೀನಿ ಅಂತ ಹೇಳಿ ಹೋದಾಗ ಸಿಗೋ ಕಂಫರ್ಟಬಲು, ಹೇಳಿ ಹೋದಾಗ ಮೈಂಡ್ ಫ್ರೆಶ್ನೆಸ್ಸು ಹೊರಗಡೆ ನಾವು ಜಗಳಾಡ್ಕೊಂಡು ಹೋದಾಗ ಸಿಗೋದಿಲ್ಲ. ಇವಾಗ ಯಾರಾದರೂ ಏನಾದ್ರು ಮಾತಾಡಿದರೂ ಅದಕ್ಕೂ ಕಿರಿಕಿರಿ, ಹೋಗಿ ಅವ್ರ ಹತ್ರನೂ ಜಗಳಾಡ್ತೀವಿ, ಹೊರಗಡೆ ಫ್ರೆಂಡ್ಸ್ ಹತ್ರನೂ ಜಗಳಾಡ್ತೀವಿ. ಆವಾಗ ಇವಾಗ ಅವರು ಸಮ್ ಅವ್ರ ಜೊತೆ ಇರೋ ಸಂಬಂಧನೂ ಕೆಡುತ್ತೆ, ನಮ್ಮ ಮನೆ ಸದಸ್ಯರ ಜೊತೆ ಇರೋ ಸಂಬಂಧನೂ ಕೆಡುತ್ತೆ. ನಾವು ಕೋಪದಲ್ಲಿ ಏನಾದ್ರು ಮಾತಾಡ್ತೀವಿ, ಇನ್ನೊಂದು ದಿನ ಅಕ್ಕ ಆಗಲಿ ತಂಗಿ ಆಗಲಿ ಅಪ್ಪ ಅಮ್ಮ ಯಾ ಎನಿ ನಮ್ಮ ಮನೆ ಸದಸ್ಯರು ಯಾರಾದರೂ ಆಗ್ಬೋದು, ಏನಾದರೂ ಎಲ್ಪ್ ಕೇಳಬೇಕಾಗಿ ಬರುತ್ತೆ. ಆಗ ಅವರು ನಮಗೆ ಮಾತಾಡಿದಾಗ ಅವ್ರ ಮನಸ್ಸಿಗೆ ಬೇಜಾರಾಗಿರುತ್ತೆ, ನಾವು ಮಾತಾಡಿದಾಗ ಅವರು ನಮ್ಮ ಜೊತೆ ಆ ಥರ ಮಾತಾಡಿದಾಗ ಬೇಜಾರಾಗುತ್ತೆ. ಅದಕ್ಕೇ ನಾವು ಏನೇ ಕಷ್ಟದಲ್ಲಿರಲಿ, ನಮಗೇನೇ ಬೇಕಾಗಿರಲಿ, ಫಸ್ಟು ಹೊರಗಡೆಯವ್ರಿಗಿಂತ ನಮ್ಮ ಕುಟುಂಬದ ಸದಸ್ಯರು ಮಾತ್ರ ನಮಗೆ ಸ್ಪಂದಿಸೋದಕ್ಕೆ ಸಾಧ್ಯ. ಅದಕ್ಕೆ ನಮ್ಮ ಪ್ರೀತಿ ಪಾತ್ರರೊಂದಿಗೆ ಯಾವತ್ತೂ ನಾವು ಜಗಳ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಒಬ್ಬ ವ್ಯಕ್ತಿಗೆ ಬುದ್ಧಿಶಕ್ತಿ ಕಡಿಮೆ ಇದ್ದು ಅಥವಾ ಮನಸ್ಸು ಎಲ್ಲರ ಥರ ನಾರ್ಮಲಾಗಿರೋದಿಲ್ಲ ಅಂಥ ವ್ಯಕ್ತಿಗಳ ಜೊತೆ, ಇವಾಗ ಮಾನಸಿಕ ರೋಗಿ, ನಾನು ಮಾನಸಿಕವಾಗಿರೋ ಹಿಂಸೆ ಪಡ್ತಾ ಇರೋದನ್ನ ನಾನು ಹೇಳಿದ್ದೀನಿ. ಅದಕ್ಕೆ ಮಾನಸಿಕವಾಗಿ ಸಫರ್ ಪಡ್ತಾ ಇರ್ತಾರೆ, ಇಲ್ಲ ಅವ್ರಿಗೆ ಏನಾದರೂ ಟ್ರೀಟ್ಮೆಂಟ್ ಕೊಡಿಸ್ತಾ ಇರ್ತೀವಿ ಮನೇಲಿ, ಅಥವಾ ಬುದ್ಧಿಶಕ್ತಿ ಕಡಿಮೆ ಇರೋದಿಲ್ಲ ಅಂಥವರು. ಇವಾಗ ಹ್ಯಾಂಡಿಕ್ಯಾಪ್ ಮಕ್ಕಳು ತುಂಬ ಮನೇಲಿರ್ತಾರೆ, ಹೊರಗಡೆನೂ ಇರ್ತಾರೆ, ಮನೇಲೂ ಕೂಡ ಇರ್ತಾರೆ. ಅಂಥವರು ಗೊತ್ತಿರಲ್ಲ, ಪದೇ ಪದೇ ಏನಾದರೂ ಕೇಳ್ತಾ ಇರ್ತಾರೆ, ಇಲ್ಲ ಅವ್ರ ಪ್ರಾಬ್ಲಮ್ಸ್ಗಳಿಗೆ ಸಫರ್ ಪಡ್ತಾ ಇರ್ತಾರೆ. ಇವಾಗ ಒಂದಿನ ಎರಡು ದಿನ ನೋಡೋರಿಗೆ ಬೇಜಾರಾಗುತ್ತೆ ನಿಜ, ಆದರೆ ಡೈಲಿ ನೋಡೋಕ್ಕೆ ಬೇಜಾರು ಆಗೇ ಆಗುತ್ತೆ. ಆದರೆ ಅಂಥ ವ್ಯಕ್ತಿಗಳೊಂದಿಗೆ ನಾವು ಜಗಳನ ಮಾಡೋದಕ್ಕೆ ಹೋಗಬಾರ್ದು. ಅವ್ರಿಗೂ ಬೇಜಾರು, ನಮಗೂ ಬೇಜಾರು. ಇವಾಗ ಎಷ್ಟೋ ಜನ ತಮ್ಮ ಹ್ಯಾಂಡಿಕ್ಯಾಪ್ ಅಣ್ಣ ತಂಗಿ, ಅಣ್ಣ ಅಕ್ಕ ತಮ್ಮ ಯಾರೇ ಇರ್ಬೋದು, ಜೊತೇಲಿ ಹುಟ್ತಾರೆ. ತುಂಬ ಜನ ತುಂಬ ಚೆನ್ನಾಗಿ ನೋಡ್ಕೊಂಡಿರೋರು ಇದ್ದಾರೆ, ಹ್ಯಾಂಡಿಕ್ಯಾಪ್ ಅಂತ ಅನಾಥಾಶ್ರಮ ಬಿಟ್ಟು ಬಂದಿರೋರು ಇದ್ದಾರೆ. ಆದರೆ ಹ್ಯಾಂಡಿಕ್ಯಾಪ್ ಇರೋದ್ರಿಂದ ಮತ್ತು ಬುದ್ಧಿಶಕ್ತಿ ಕಡಿಮೆ ಇರೋದ್ರಿಂದ, ಇವಾಗ ಎಲ್ಲರ ಥರ ನಾರ್ಮಲಾಗಿರೋ ಇಲ್ದಲೇ ಇರೋ ಮನಃಶಕ್ತಿ ಇರೋದ್ರಿಂದ ನಾವು ಆದಷ್ಟು ಕೂಲಾಗಿರಬೇಕು. ಅವ್ರ ಹತ್ರ ಜಗಳ ಮಾಡೋದ್ರಿಂದ ಅವ್ರಿಗೆ ಏನು ಬೇಕು ಅವರ ಅಗತ್ಯತೆಗಳನ್ನ ನಾವು ಪೂರೈಸೋದ್ರಿಂದ ದೇವರು ನಮಗೆ ಕಾಪಾಡ್ತಾನೆ ಅಲ್ವಾ. ಯಾರಿಗೆ ಒಬ್ರನ್ನ ಅವಲಂಬಿಸೋ ಅಂಥ ಪ್ರಾಬ್ಲಮ್ಸ್ ಇರುತ್ತೆ ಅವರಿಗೆ ನಾವು ನೆರವಾಗಿ ನಿಂತರೆ ನಮ್ಮ ಕಷ್ಟದಲ್ಲಿದ್ದಾಗ ದೇವರು ಯಾವುದೋ ರೂಪದಲ್ಲಾದರೂ ಬಂದು ನಮ್ಮನ್ನು ಕಾಪಾಡ್ತಾನೆ ಅಲ್ವಾ. ಅಂಥವ್ರು ಅಂಥವ್ರ ಜೊತೆ ನಾವು ಜಗಳ ಮಾಡೋದಾಗಲಿ, ಅವ್ರಿಗೆ ಕೋಪ ಮಾಡ್ಕೊಳ್ಳೋದಾಗಲಿ, ಇವಾಗ ಅವ್ರು ಟ್ರೀಟ್ಮೆಂಟ್ ಕೊಡಿಸ್ತಾ ಇರ್ತೀವಿ, ಅವ್ರಿಗೆ ಡೈಲಿ ಟ್ಯಾಬ್ಲೆಟ್ ಕೊಡಬೇಕಿರುತ್ತೆ, ನಾನೇ ಕೊಡಬೇಕಾ ನಿಂಗೆ ತೊಗೊಳಕ್ಕಾಗಲ್ವ ಅನ್ನೋದ್ರಿಂದ ಈ ಥರ ಮಾತಾಡ್ತಾರಲ್ಲ, ನಾನು ಈ ಥರ ಸಫರ್ ಮಾಡ್ತಾ ಇರೋದ್ರಿಂದ ಅಲ್ವಾ ನನ್ನ ಜೊತೆ ಈ ಥರ ಮಾತಾಡೋದು. ಇವಾಗ ನಾನು ಎಷ್ಟು ಸಲ ಅನ್ಕೋತೀನಿ, ನಾನು ಒಂಥರ ಆ ಥರ ಪ್ರಾಬ್ಲಮಲ್ಲಿ ಸಫರ್ ಮಾಡ್ತಾ ಇದ್ದಾಗ ಈ ಟ್ಯಾಬ್ಲೆಟ್ ಖಾಲಿ ಆಗುತ್ತೆ, ಮನೇಲಿ ಕೇಳ್ತೀನಿ, ಎಲ್ಲೋ ಏನೋ ಮೂಡಲ್ಲಿರ್ತಾರೆ, ಕೇಳಿದಾಗ ನೀನು ಇದು ಬಿಡಲ್ಲ ಬಿಡು, ನೀನು ಬದುಕಿರೋದೇ ಮಾತ್ರೆ ನುಂಗೋಕ್ಕೆ ಅಂತ ಎಷ್ಟೋ ಜನ ಹೇಳಿದ್ದಾರೆ ನನಗೆ. ಹಂಗೆ ನಾವು ಯಾವ ಯಾವ ಥರ ಅವ್ರ ಜೊತೆ ನಡ್ಕೊಳ್ತೀವಿ ಅನ್ನೋದ್ರ ಜೊತೆಗೆ ಅವರ ಆರೋಗ್ಯ ಡಿಪೆಂಡ್ ಆಗಿರುತ್ತೆ. ಅಂಥ ಒಬ್ಬರು ವ್ಯಕ್ತಿ ನಮ್ಮನ್ನು ಅವಲಂಬಿಸಿದ್ದಾರೆ ಅಂದರೆ ಅವರಿಗೆ ನಾವು ಬೇಜಾರು ಮಾಡೋದಕ್ಕಿಂತ ಅವ್ರಿಗೆ ನಾವು ನೆರವಾಗಿ ನಿಂತರೆ ದೇವರು ನಮಗೆ ಒಂದಲ್ಲ ಒಂದು ರೀತಿ ಕಾಪಾಡ್ತಾನೆ. ಯಾಕಂದರೆ ಅಂಥವ್ರನ್ನ ದೇವ್ರ ಮಕ್ಕಳು ಅಂತ ಹೇಳ್ತಾರಂತೆ. ಅಂಥ ದೇವ್ರ ಮಕ್ಕಳಿಗೆ ನಾವು ನೆರವಾಗಿ ನಿಲ್ಲೋದ್ರಿಂದ ದೇವರು ನಮಗೆ ನೆವರ ನೆರವಾಗಿ ನಿಲ್ತಾನಂತೆ. ಅವರ ಅಗತ್ಯಗಳನ್ನ ಪೂರೈಸೋದ್ರಿಂದ ಅವರನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ, ಆಗ ಅವರು ನಮ್ಮ ಜೊತೆ ನಾರ್ಮಲ್ ಆಗ್ತಾರೆ. ಅಥವಾ ನಾರ್ಮಲ್ಲೇ ಆಗೋಲ್ಲ ಅನ್ನೋರ ಜೊತೆ ಒಬ್ಬರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂದರೆ ಅವರನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ದೇವರು ನಮ್ಮನ್ನು ಚೆನ್ನಾಗಿ ನೋಡ್ಕೊತಾನೆ. ಮತ್ತು ನಮ್ಮ ಸ್ನೇಹಿತರು, ಇವಾಗ ಎಲ್ಲರ ಲೈಫಲ್ಲೂ ಒಬ್ಬರು ಜೀವದ ಗೆಳೆಯ ಅಥವಾ ಜೀವದ ಗೆಳತಿ ಇರಬೇಕಂತೆ, ಇದ್ದರೆ ಒಳ್ಳೆಯದು. ಎಷ್ಟು ನಂಬಿಕೆಗೆ ಅರ್ಹರಾಗಿರ್ತಾರೆ ಅಂಥ ವ್ಯಕ್ತಿಗಳನ್ನ ನಾವು ನೋಡಿ ಒಬ್ಬ ಫ್ರೆಂಡ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ. ಇಲ್ಲ ತುಂಬ ಜನ ಫ್ರೆಂಡ್ಸ್ ಕೂಡ ಇರ್ತಾರೆ. ಇವಾಗ ಎಷ್ಟೋ ಸಲ ನಮ್ಮ ಕಷ್ಟ ಅಗ ಅಗತ್ಯತೆಗಳನ್ನ ಅವರು ಪೂರೈಸಿರ್ತಾರೆ, ನಾವು ಪೂರೈಸಿರ್ತೀವಿ. ನಮ್ಮ ಕಷ್ಟ ಸುಖ ನಾವು ಹೇಳ್ಕೊಂಡಿರ್ತೀವಿ, ಅವರು ಹೇಳ್ಕೊಂಡಿರ್ತಾರೆ. ಅಂಥ ವ್ಯಕ್ತಿಗಳ ಜೊತೆ ನಾವು ಜಗಳ ಮಾಡೋದಕ್ಕೆ ಹೋಗಬಾರ್ದು. ಇವಾಗ ಇವಾಗ ನಾವೇನಾದ್ರು ಹೇಳಿ ಅವರು ಹೇಳಿದ್ದಾಗ ನಾವು ಕೇಳಿರ್ತೀವಿ, ನಾವು ಏನಾದ್ರು ಹೇಳಕ್ಕೆ ಹೋದ್ರೆ ಅವ್ರಿಗೆ ಏನೇ ಒಂದು ಪ್ರಾಬ್ಲಮ್ ಇರುತ್ತೆ, ಆಗ ನಮ್ಮ ಅದನ್ನು ಕೇಳೋದಕ್ಕೆ ಅವ್ರಿಗೆ ಟೈಮ್ ಇರೋದಿಲ್ಲ. ಇಲ್ಲ ನಮ್ಮ ಅಗತ್ಯಗಳಿಗೆ ಏನಾದರೂ ಅಮೌಂಟು ಏನೋ ಕೇಳಿದಾಗ ಅವ್ರಿಗೆ ಕೊಡೋದಕ್ಕೆ ಆಗಿರೋಲ್ಲ. ಇಲ್ಲ ಬೇರೆ ಯಾವುದೇ ವಿಚಾರಕ್ಕಾಗಿ ಇನ್ನು ಅವ್ರು ಈ ಥರ ಹೇಳಿದರು ನಿನ್ನ ಬಗ್ಗೆ, ನಿನ್ನ ಫ್ರೆಂಡ್ ನಿನಗೆ ಈ ಥರ ಹೇಳಿದರು ಅಂತ ಎಷ್ಟೋ ಜನ ಇವಾಗ ಚೆನ್ನಾಗಿದ್ದಾರೆ ಅಂದರೆ ಮಧ್ಯೆ ತಂದಿಡೋಕೆ ಇದ್ದೇ ಇರ್ತಾರೆ. ಆ ಥರ ಇರಬೇಕಾದ್ರೆ ಆ ಥರ ಹೇಳಿದರು ಅಂದಾಗ ಅವ್ರ ಹತ್ರನೇ ಹೋಗಿ ಕುತ್ಕೊಂಡು ಮಾತಾಡಿ ಕ್ಲಾರಿಫೈ ಮಾಡ್ಕೋಬೇಕು. ಯಾರೋ ಹೇಳಿದರು ನೀನು ಹಿಂಗೆ ಅಂತೇಳಿ ಜಗಳಾಡ್ಕೊ ಬಂದುಬಿಡೋದಲ್ಲ. ಸ್ನೇಹಿತರು ಕೂಡ ನಮ್ಮ ಕುಟುಂಬದ ಸದಸ್ಯರಾದ ಮೇಲೆ ನಮ್ಮ ಜೀವನದಲ್ಲಿ ನೆರವಾಗಿ ನಿಲ್ಲೋದು ಸ್ನೇಹಿತ, ಉತ್ತಮ ಸ್ನೇಹಿತ ಅಥವಾ ಉತ್ತಮ ಸ್ನೇಹಿತೆ ಅಲ್ವಾ. ಎಲ್ಲರ ಜೀವನದಲ್ಲೂ ಒಬ್ಬರು ಇರಬೇಕಂತೆ ಒಬ್ಬ ಗೆಳೆಯ, ತಪ್ಪಾದಾಗ ತಿದ್ದಿ ಹೇಳೋಕ್ಕೆ, ನೋವಾದಾಗ ಕಣ್ಣೀರು ಒರ್ಸೋಕ್ಕೆ ಒಬ್ಬ ಗೆಳತಿರು ಗೆಳೆಯರು ಇರಲೇಬೇಕಂತೆ. ಇದ್ದಾಗ ಮಾತ್ರ ಜೀವನ ಒಂದು ಪೂರ್ಣತೆಯನ್ನು ಪಡ್ಕೊಳ್ಳುತ್ತೆ. ಯಾಕಂದರೆ ಎಲ್ಲ ವಿಚಾರಗಳನ್ನೂ ಎಲ್ಲರ ಹತ್ರ ಹೇಳ್ಕೊಳ್ಳೋದಕ್ಕೆ ಸಾಧ್ಯನೇ ಇರಲ್ಲ. ಅಪ್ಪ ಅಮ್ಮನ ಹತ್ರನೂ ಹೇಳ್ಕೊಳ್ಳೋಕೆ ಸಾಧ್ಯ ಇರಲ್ಲ, ಇಲ್ಲ ಗಂಡ ಅಥವಾ ಹೆಂಡತಿ ಜೊತೆ ಹೇಳ್ಕೊಳ್ಳೋಕ್ಕೂ ಸಾಧ್ಯ ಇರಲ್ಲ, ಮಕ್ಳ ಹತ್ರನೂ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಇರಲ್ಲ. ಅಂಥವರಿಗೆ ಸ್ನೇಹಿತರ ಅವಶ್ಯಕತೆ ತುಂಬ ಇರುತ್ತೆ. ಆ ಥರ ಹೇಳ್ಕೊಂಡಾಗ ಅವ್ರು ಯಾರೋ ಇನ್ನೇನೋ ಬಂದು ಹೇಳೋದು, ಇಲ್ಲ ಏನೇ ಒಂದು ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಸ್ನೇಹಿತರ ಜೊತೆ ಜಗಳಾಡೋದು, ಈ ಥರ ಜಗಳನ ಯಾವತ್ತೂ ಮಾಡೋದಕ್ಕೆ ಹೋಗಬಾರ್ದು. ಫ್ರೆಂಡ್ಸು ಕೂಡ ನಮಗೆ ಒಂಥರ ಬೆಂಬಲ. ಈಗ ನಮ್ಮ ಮನೆ ಸದಸ್ಯರಾದ ಮೇಲೆ ಫ್ರೆಂಡ್ಸು ನಮ್ಮ ಲೈಫಲ್ಲಿ ಒಂದು ಉತ್ತಮ ಪಾತ್ರನ ವಹಿಸಿರ್ತಾರೆ. ಅವ್ರ ಜೊತೆಯೂ ಕೂಡ ನಾವು ಜಗಳನ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಮತ್ತು ಯಾರೇ ನಮ್ಮ ಮಧ್ಯೆ ಬರೋಕ್ಕೂ ಅವ್ರನ್ನ ಬಿಡಬಾರ್ದು. ಯಾರೋ ನಮ್ಮ ಮಧ್ಯೆ ಬರೋದ್ರಿಂದ ನಮ್ಮ ಸ್ನೇಹದ ಮಧ್ಯೆ ಬಿರುಕು ಬಿಡುತ್ತೆ. ಅದಕ್ಕೆ ಸ್ನೇಹಿತರ ಜೊತೆ ಜಗಳ ಆಡ್ಕೊಳ್ಳೋದಾಗಲಿ ಮಾಡೋಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ ಜಗಳ ಆದ್ರೂ ನಮ್ಮ ಜಗಳ ನಮ್ಮಲ್ಲೇ ಮುಗ್ದೋಗ್ಬಿಡ್ಬೇಕು. ಇವಾಗ ಚೆನ್ನಾಗಿದ್ದಾಗ ಒಬ್ರಿಗೂ ಕಷ್ಟ ಒಬ್ಬರು ಹೇಳ್ಕೊಂಡಿರ್ತೀವಿ. ಜಗಳ ಆದ ತಕ್ಷಣ ನೀನು ಅವಳ ಲೈಫ್ ಹಿಂಗಂತೆ, ಅವಳು ಈ ಥರ ಹೇಳ್ಕೊಂಡಿದ್ಲು ನನ್ನ ಹತ್ರ, ಅವಳು ನಿನ್ನ ಬಗ್ಗೆ ಈ ಥರ ಹೇಳಿದ್ಲು ಅಂತ ಇನ್ನೊಬ್ರ ಹತ್ರ ಹೇಳ್ಕೊಂಡ್ರೆ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗ ಜಗಳ ಆಯಿತು, ಓಕೆ, ಅದು ನಿಮ್ಮ ನೀವೇ ಸರಿ ಮಾಡ್ಕೋಬೇಕು, ನಾವು ನಾವೇ ಸರಿ ಮಾಡ್ಕೋಬೇಕು ಇವಾಗ ಫ್ರೆಂಡ್ಸ್ ಮಧ್ಯೆ. ಅದನ್ನ ಹೋಗಿ ನಾವು ಮೂರನೇವ್ರ ಹತ್ರ ಹೇಳೋದ್ರಿಂದ ಅವ್ರು ಇನ್ನೇನೇ ಹೇಳೋದು, ಅದು ಇನ್ನೂ ಬಿರುಕು ಬಿಡೋದು, ಈ ಥರ ಎಲ್ಲ ಆಗಬಾರ್ದು. ಅದಕ್ಕೆ ಉತ್ತಮ ಸ್ನೇಹಿತ ಉತ್ತಮ ಸ್ನೇಹಿತೆ ಇರಬೇಕು. ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮುಂಚೆ ನಮ್ಮ ನಂಬಿಕೆಗೆ ಅವರು ಅರ್ಹರ, ನಮ್ಮ ಸ್ನೇಹಕ್ಕೆ ಅವರು ಉತ್ತಮರ ಅಂತ ನಾವು ಯೋಚನೆ ಮಾಡಿ ಜೀವನದಲ್ಲಿ ಲೈಫ್ ಪಾರ್ಟ್ನರು ಮತ್ತು ಉತ್ತಮ ಸ್ನೇಹಿತರನ್ನು ಆರಿಸ್ಕೊಳ್ಳೋದ್ರಲ್ಲಿ ನಾವು ತುಂಬಾ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಸ್ನೇಹಿತರು ಅಂತ ನಾವು ನಂಬಿ ಅವ್ರ ಹತ್ರ ಏನೋ ಶೇರ್ ಮಾಡಿರ್ತೀವಿ, ಅವ್ರು ನಮ್ಮ ಜೊತೆನೇ ಇದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕೋರು ತುಂಬ ಜನ ಇದ್ದಾರೆ. ಇವಾಗ ಒಳ್ಳೆ ಸ್ನೇಹಿತರು ಇರ್ತಾರೆ ಅಂತ ಎಲ್ಲರೂ ಅದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಳ್ಳೆ ಸ್ನೇಹಿತರು ಇರ್ತಾರೆ, ಕೆಟ್ಟ ಸ್ನೇಹಿತರು ಕೂಡ ಇರ್ತಾರೆ ಇವತ್ತಿನ ಪ್ರಪಂಚದಲ್ಲಿ. ಯಾರೂ ನಮ್ಮ ಕೈನ ನಾವೇ ನಂಬೋಕ್ಕಾಗಲ್ಲ, ಹಂಗಿದ್ಮೇಲೆ ಬೇರೆಯವ್ರನ್ನ ನಾವು ನಂಬೋದಕ್ಕೆ ಸಾಧ್ಯನೇ ಇರಲ್ಲ. ಅದಕ್ಕೇ ನಾವೇನೋ ಹೇಳ್ಕೊಂಡಿರ್ತೀವಿ, ನಮ್ಮ ನಂಬಿಕೆಗೆ ಅವರು ಉತ್ತಮರ ಅಂತ ನೋಡಿ ಸ್ನೇಹನ ಮಾಡಬೇಕಾಗುತ್ತೆ. ನಾವೇನೋ ಹೇಳ್ಕೊಂಡಿರೋದು ನಮ್ಮ ಮಧ್ಯೆ ಜಗಳ ಆದಾಗ ಅವ್ರೋಗಿ ಇನ್ನೊಬ್ರಿಗೆ ಹೇಳೋದು, ನಮ್ಮ ಗುಟ್ಟನ್ನು ರಟ್ಟು ಮಾಡೋರು ಎಷ್ಟೋ ಸ್ನೇಹಿತರು ಕೂಡ ಇರ್ತಾರೆ. ನಮ್ಮ ಬೆನ್ನಿಗೆ ಚೂರಿ ಹಾಕೋರು ನಮ್ಮ ಯುದ್ಧ ಶತ್ರುಗಳೇ ಇರ್ತಾರೆ, ನಮ್ಮ ಜೊತೆನೇ ಇದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾ ಇರ್ತಾರೆ. ಅದಕ್ಕೆ ಸ್ನೇಹ ಮಾಡ್ಕೊಳ್ಳೋದಕ್ಕೆ ಮುಂಚೆ ಯೋಚನೆ ಮಾಡಿ. ಉತ್ತಮ ಸ್ನೇಹ ಇದ್ದರೆ ಅಂಥವ್ರ ಮಧ್ಯೆ ಜಗಳ ಮಾಡೋದಕ್ಕೆ ಹೋಗಬೇಡಿ.
ಮತ್ತು ನಮ್ಮ ಗುರುಗಳೊಂದಿಗೆ ಸಾಮಾನ್ಯ ಯಾರು ಗುರುಗಳ ಜೊತೆ ಜಗಳ ಆಡಲ್ಲ, ಯಾಕಂದರೆ ನಮ್ಮ ಜೀವನನ ಒಂದು ಉತ್ತಮ ಸ್ಥಿತಿಗೆ ತಂದಿರ್ತಾರೆ. ತಾಯಿನೇ ಮೊದಲ ಗುರು ಅಂತ ಹೇಳ್ತಾರೆ. ಅದರ ನಂತರ ನಾವು ಶಾಲೆ ಗುರುಗಳು, ಅವರು ನಮ್ಮ ಜೀವನನೇ ರೂಪಿಸಿರ್ತಾರೆ. ಯಾಕಂದರೆ ನಮ್ಗೆ ಏನಂದರೆ ಏನೂ ಗೊತ್ತಿರಲ್ಲ, ಖಾಲಿ ಬ್ರೈನಲ್ಲಿ ಇರ್ತೀವಿ. ಅಂಥದ್ರಲ್ಲಿ ಆ ಅನ್ನೋ ಅಕ್ಷರದಿಂದ ನಮ್ಮ ಜೀವನದ ಪಾಠನ ಕಲಿಸ್ಕೊಡೋದು ನಮ್ಮ ಗುರುಗಳು. ಅದಕ್ಕೆ ಹೇಳ್ತಾರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ನಮಃ ಅಂತ. ಹಾಗೆ ಗುರು ಎಲ್ಲದಕ್ಕೂ ಉತ್ತಮರು. ಅಂಥ ಗುರುಗಳ ಜೊತೆ ನಾವು ಜಗಳನ ಮಾಡೋದಕ್ಕೆ ಹೋಗಬಾರ್ದು. ಯಾಕಂದ್ರೆ ನಮ್ಮ ಜೀವನ ಖಾಲಿ. ಈಗ ನಾವೇನೋ ತಪ್ಪು ಮಾಡಿರ್ತೀವಿ, ಇಲ್ಲ ಹೋಮ್ವರ್ಕ್ ಮಾಡಿರಲ್ಲ, ಏನಾರು ಮಾತಾಡ್ತಾರೆ. ಇವಾಗ ಸ್ಟೂಡೆಂಟ್ಗಳು ಮಾತಾಡಲ್ಲ, ನೀವು ಕಾಲೇಜ್ ಲೆವೆಲಿಗಿದ್ದವರು ಜಗಳಾಡೋದು ಜಾಸ್ತಿ ಅಂತ ಅನ್ಕೋತೀನಿ. ಅದಕ್ಕೆ ಗುರುಗಳು ತಾಯಿನೇ ಮೊದಲ ಗುರು, ತಾಯಿ ಜೊತೆ ಮೊದಲೇ ಜಗಳ ಮಾಡೋದಕ್ಕೆ ಹೋಗಬಾರ್ದು. ಯಾಕಂದರೆ ನಮ್ಮ ಲೈಫಲ್ಲಿ ಉತ್ತಮವಾದ ಪಾತ್ರ ವಹಿಸೋಳು ನಮ್ಮ ತಾಯಿ, ನಮ್ಮ ಗುರುಗಳು ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ thank you friends. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.